ನಮಸ್ತೆ, ನಾವಿವತ್ತು ಎಲ್ಲಿದ್ದೀವಿ ಅಂದರೆ ನಾನು, ನನ್ನ ತಂಗಿ ಮತ್ತು ನಮ್ಮಕ್ಕ ಮೂರು ಜನನೂ ಕೂಡ ಈಗ ಚಿಕ್ಕಪೇಟೆಯಲ್ಲಿ ಇದ್ದೀವಿ.
ಎಲ್ಲೋದ ಪಿಂಕ್ ಕಲರ್ ಸೀರೆ ಇಟ್ಕೊಂಡು ಇಟ್ಕೊಂಡು ಇಟ್ಕೊಂಡು. ಸರ್, ಯೆಲ್ಲೋ ಮತ್ತೆ ರೆಡ್ ಬಾರ್ಡರ್ ಬರುತ್ತಲ್ಲ, ಅದಿದೆ.
ನಾವು ಹೆಣ್ಮಕ್ಳು ಹೆಂಗೆ ಅಂದರೆ ಸೀರೆ ಅಂಗಡಿಗೆ ಹೋದರೆ ಈಚೆನೇ ಬರಲ್ಲ. ಆ ಸೀರೆ ನೋಡು, ಈ ಸೀರೆ ನೋಡು, ಅಯ್ಯೋ.
ಚಿಕ್ಕದಾಕೊಂಡ್ಬಿಟ್ಟಿದ್ದೀನಿ. ಹಾ, ವಾರಿಗೆ ಒಂದು ಕ್ಯಾಟ್ ವಾಕ್ ಮಾಡಕ ಟಕ್ ಟಕ್ ಅಂತ ಬರ್ಬೇಕೀಗ.
ನೋಡ್ತಿದ್ರೆ ನೋಡ್ತಾನೇ ಇದ್ವಿ. ಒಂದು ಸಲ ಟ್ರೈ ಮಾಡೋಣ ಅಂತ ಈ ರೆಡ್ ಕಲರ್ ಮೈಸೂರು ಸಿಲ್ಕ್ ಸ್ಯಾರಿನ ನೋಡಿದ್ವಿ. ತುಂಬಾ ಚೆನ್ನಾಗಿತ್ತು ಮತ್ತು ಕಲರು ಕೂಡ ಚೆನ್ನಾಗಿತ್ತು. ನನ್ನ ತಂಗಿ ಯಾವ್ದು ನೋಡಿದ್ರು ಓಕೆ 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 ಅಂತ ಇದ್ಲು. ಸೀರೆಗಳನ್ನ ನೋಡಿ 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 ನಮಗೂ ಸಾಕಾಯಿತು. ಫೈನಲಾಗಿ ಯಾವುದಾದ್ರೂ ಒಂದು ಸೆಲೆಕ್ಷನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಡಿಸೈಡ್ ಮಾಡಿದ್ವಿ. ಫೈನಲಾಗಿ ಒಂದು ಸೀರೆನ ಸೆಲೆಕ್ಟ್ ಮಾಡಿದ್ವಿ.
ಈಗ ಅದನ್ನ ನೀವು ಡಿಸ್ಕೌಂಟ್ ಮಾಡ್ಕೊಡ್ಬೇಕಷ್ಟೇ, ಕಮ್ಮಿ ಮಾಡ್ಬೇಕು. ಅದು ನಿಮ್ ಹುಡ್ಗ ಯಾರೋ ಪಾಪ ಹೋಯ್ತಾ ಇದಾರ. ಹಾಯ್ ಫ್ರೆಂಡ್ಸ್, ಒಂಚೂರು ಕೂದಲು ಸರಿ.
ಸೀರೆನ ತಗೊಂಡು ಈಚೆ ಬಂದ್ವಿ. ಈಚೆ ಹಾಗೆ ಚುರುಮುರಿ ನೋಡಿದ್ವಿ, ತಿನ್ನೋಣ ಅಂತ ಹಾಗೆ ಚುರುಮುರಿ ತಗೊಂಡು ತಿನ್ಕೊಂಡು ಬರೋರ ಕೈಲಿ ಕ್ಯಾಮ್ರಾ ಕೊಟ್ಟು ಹಾಗೆ ಸ್ವಲ್ಪ ವೀಡಿಯೋ ಮಾಡಿ ಅಂದ್ವಿ. ವೀಡಿಯೋನೂ ಕೂಡ ಅವರು ತುಂಬ ಚೆನ್ನಾಗಿ ಮಾಡಿಕೊಟ್ರು. ಇನ್ನೇನು ನೆಕ್ಸ್ಟ್ ಏನು ತೊಗೋಬೇಕು ಅಂತ ಅಲ್ಲೇ ನಿಂತ್ಕೊಂಡು ಸ್ಕೆಚ್ ಹಾಕಿದ್ವಿ.
ಕಮ್ಮಿಗೆ ಹಾಕೊಟ್ರೆ.
ನಮ್ಮ ರಕ್ಷಂದು ಕೂಡ ಬಟ್ಟೆ ಸೆಲೆಕ್ಷನ್ ಆಯಿತು. ಅದಾದಮೇಲೆ ನೆಕ್ಸ್ಟು ಎಲ್ಲಪ್ಪ ಹೋಗೋದು ಅಂದರೆ ಮ್ಯಾಚಿಂಗ್ ಬ್ಲೌಸ್ಗಳು ಬೇಕಿತ್ತು. ಹಾಗಾಗಿ ಪೀಸ್ನ ಪರ್ಚೇಸ್ ಮಾಡೋಣ ಅಂತ ಇಲ್ಲಿ ಬಂದ್ವಿ. ಇಲ್ಲೊಂದು ಅರ್ಧ ಗಂಟೆ ಕಳೆದ್ವಿ. ಇಲ್ಲಿ ಆಲ್ರೆಡಿ ರೆಡಿ ಇರುವಂಥ ಬ್ಲೌಸ್ಗಳು ಕೂಡ ಇತ್ತು, ಜೊತೆಗೆ ವರ್ಕ್ ಇರೋ ಬ್ಲೌಸು ಕೂಡ ಇತ್ತು. ನಾವು ವರ್ಕ್ ಇರೋ ಬ್ಲೌಸು ಕೂಡ ತೊಗೊಂಡ್ವಿ. ಅದಾದಮೇಲೆ ಪೀಸ್ ಬೇಕಿತ್ತು ಸ್ವಲ್ಪ, ಕೆಲವು ಸೀರೆಗಳಿಗೆ ಮ್ಯಾಚಿಂಗ್ ಇರಲಿಲ್ಲ. ಮ್ಯಾಚಿಂಗು ಬ್ಲೌಸ್ ಪೀಸು ಕೂಡ ತೊಗೊಂಡ್ವಿ, ಸ್ಟಿಚ್ ಮಾಡಿಸ್ಕೊಳ್ಳೋಣ ಅಂತ. ಇಲ್ಲೂ ಕೂಡ ತುಂಬಾ ಟೈಮ್ ಆಯಿತು. ಚಿಕ್ಕಪೇಟೆಗೆ ಬಂದರೆ ನಮಗೆ ಟೈಮ್ ಹೋಗೋದಂತೂ ಗೊತ್ತೇ ಆಗಲ್ಲ. ಕಂಪ್ಲೀಟು ಶಾಪಿಂಗ್ ಆಯಿತು. ನೆಕ್ಸ್ಟು ನಾವು ಗಾಡಿನ ಪಾರ್ಕ್ ಮಾಡಿದ್ವಿ ಮಾರ್ಕೆಟಲ್ಲಿ. ಗಾಡಿನ ತಗೊಂಡು ಸೀದಾ ಮಾರ್ಕೆಟಲ್ಲಿ ನೋಡ್ಕೊಂಡು ಬಂದ್ವಿ. ಮಾರ್ಕೆಟಲ್ಲಿ ನೋಡ್ತಿದ್ರೆ ತರಕಾರಿ ತಗೋಬೇಕು ಅಂತ ಅನ್ನಿಸ್ತು. ಆದರೆ ಈಗ ಸದ್ಯಕ್ಕೆ ಬೇಡಪ್ಪ ತರಕಾರಿ ಅಂತ ಮನೆಗೆ ಹೋಗೋಣ.
ನನಗೆ ಡಾಕ್ಟ್ರ್ ಹೇಳಿದ್ದಾರೆ, 5 ನಿಮಿಷಕ್ಕೂ ಏನಾದರೂ ತಿಂತಾ ಇರಿ, ಇಲ್ಲ ಅಂದ್ರೆ ಜೀವಕ್ಕೆ ಅಪಾಯ ಅಂತ.
ರಕ್ಷಾ ಕಾಮಿಡಿ ಮಾಡಿ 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 ನಗಿಸಿ ನಮ್ಮನ್ನು. ತುಂಬಾ ಹಸಿವಾಯಿತು ಅಂತ ಬೇಕ್ರಿಗೆ ಬಂದ್ವಿ. ಬೇಕ್ರೀಲಿ ಪಪ್ಸ್ ತಿಂದ್ವಿ ಮತ್ತು ಹನಿ ಕೇಕು ಕೂಡ ತಿಂದ್ವಿ. ತುಂಬಾ ಚೆನ್ನಾಗಿತ್ತು. ಫುಲ್ಲು ಟಯರ್ಡಾಗಿತ್ತು. ಮನೆಗೆ ಬರೋಷ್ಟರಲ್ಲಂತೂ ತುಂಬಾ ಲೇಟ್ ಆಯಿತು. ಮಳೆ ಕೂಡ ಬರೋಕ್ಕೆ ಸ್ಟಾರ್ಟ್ ಆಯಿತು. ಏನಪ್ಪ ಮಾಡೋದು ಅಂತ ಅಂದ್ಕೊಂಡು ಏನಾರು ಆಗಲಿ ಇವಾಗ ಮನೆ ಹೋಗಿ ಸೇರ್ಕೋಬೇಕು ಅಂತೇಳಿ ಪಟ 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 ಅಂತ ತಿಂದ್ಕೊಂಡು ಸೀದಾ ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟರಲ್ಲಿ 7 ಗಂಟೆ ಹಾಗೇ ಹೋಗಿತ್ತು.